ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಸ್ತೆ ಕಾಮಗಾರಿ ಬಿಲ್ ಮಾಡಲು ಗುತ್ತಿಗೆದಾರರ ಬಳಿ ಲಂಚಕ್ಕೆ ಬೇಡಿಕೆ ಇಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಅಧಿಕಾರಿಗಳನ್ನ ಅಮಾನತುಗೊಳಿಸಿರುವ ಘಟನೆ ಕಲಬುರಗಿಯಲ್ಲಿ ನಡೆದಿದೆ. ಜೆಇ ಶ್ರೀಪಾದ್ ಕುಲಕರ್ಣಿ, ಪಿಡಿಒ ಮಂಜುಶ್ರೀ ಅಮಾನತುಗೊಂಡ ಅಧಿಕಾರಿಗಳು. ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆದಿದ್ದ ಸಿಸಿ ರಸ್ತೆ ಕಾಮಗಾರಿಯ ಬಿಲ್ ಮಾಡಲು ಜೆಇ ಹಾಗೂ ಪಿಡಿಒ ಗುತ್ತಿಗೆದಾರರ ಬಳಿ ಕಮಿಷನ್ಗೆ ಬೇಡಿಕೆ ಇಟ್ಟಿರುವ ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಸೂಚನೆಯ ಮೇರೆಗೆ ಇಲಾಖೆ ವಿಚಾರಣೆಯನ್ನ ಬಾಕಿ ಇಟ್ಟು ಜೆಇ ಶ್ರೀಪಾದ್ ಕುಲಕರ್ಣಿ, ಪಿಡಿಒ ಮಂಜುಶ್ರೀ ಅವರನ್ನ ತಕ್ಷಣವೇ ಅಮಾನತುಗೊಳಿಸುವಂತೆ ಸಿಇಒ ಭಂವರ್ ಸಿಂಗ್ ಮೀನಾ ಅವರು ಆದೇಶವನ್ನ ಹೊರಡಿಸಿದ್ದಾರೆ. Viva news Kannada.
ನಾವು 5 ತೋತೇವು, ನಾವು ಎಲ್ಲ ಮಾಡಿರ್ತೇವು, ನೀವು ನೋಡ್ರಿ ಒಂದು ಬಿಡ್ರಿ, 2 ಬಿಡ್ರಿ ಅಂದ.
ಹಾಂ ರೀ. ಹಾಂ. ಹಾಂ.
ಏ ಇಲ್ರಿ ಸರ್, ನನಗೆ 5 ಬೇಕು ಅಂತಂದಾರ ನೋಡ್ರಿ.
ಯಾರು ರೀ?
ಅಂತ PDO madam.
PDO madam.
BDO madam ರೀ.
ಹಾಂ, ನಂದ ಎಸ್ಟಿಮೇಟ್ ಹಿಡ್ಕೊಂಡು ನಾವು ಮಾಡ್ತೇವೆ, ಎಸ್ಟಿಮೇಟ್ ಮಾಡ್ತೇವೆ, MB ಬರೀತೇವೆ, ಎಲ್ಲ ಮಾಡ್ತೇವೆ, ಟೈಪ್ ಮಾಡಿಸ್ತೇವೆ, ಹೋಗಿ ಕೂತು ಕೆಲಸ ಬರ್ತೇವೆ, 10 ಸಲ ಹೋಗಿ ಬರ್ತೇವೆ.
ಹ್ಞೂ. ಹ್ಞೂ.
ಒಂದೊಂದು ಕೆಲ್ಸಕ್ಕೆ ಹೋದ 2-3 ಸಲ ನೋಡಿದೆವು, ಆ ಕಡೆ ಹೋಗಿದ್ದೇವೆ, ಮತ್ತೆ ಮುಡ್ ಹೋಗಿದ್ದೇವೆ, ಎಲ್ಲ ನಮ್ಮದೇ ಅಲ್ರಿ.
ಹೌದು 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 ಹೌದು.
A to Z ನೋಡ್ತಿರ್ತೇವೆ, ನಾವೇ ಮಾಡ್ತೀವಿ, ಎಸ್ಟಿಮೇಟ್ನು ಮಾಡ್ತೇವೆ, ಹಾಂ, ಸ್ಯಾಂಕ್ಷನ್ನು ನಾವೇ ಎಲ್ಲ ಗೈಡೆನ್ಸ್ ಕೊಡ್ತೇವೆ.
ಹೌದು ಹೌದು. ಹೌದು ಹೌದು. ಹೌದು.
ಅವ್ರು ಏನಿಲ್ಲ, ಒಂದೇ ದಿನ ಕೆಲಸ ಅವ್ರದ್ದು.
ಹೌದು.
ಹಾಂ, ಅಂದರೂ ನಾವು 5% ತೊಗೋತೇವೆ, ನೀವು 3 ತೋರಿ ಅಂದ್ರೆ ಏ ಇಲ್ರಿ ಸರ್ ಸಾಧ್ಯ ಇಲ್ಲ, ಅದು 5% ಕೊಡು ಅಂತ ಹೇಳ್ಯಾರ ನೋಡ್ರಿ.
ಹಾಂ. ಹ್ಞೂ.
ಹಾಂ, ಈಗ ರೀ 51,612 ಇವ್ರದ್ದು GST ಆಗ್ತದೆ 12%, AWದು 3%, ನಮ್ದು 5%, 8% ಹಚ್ಚಿನಿ.
ಹೆಂಗ್ರಪ್ಪ?
PDO ಒಂದು 5% ಹೇಳ್ಯಾರ, ನೀವು ಹ್ಯಾಂಗೆ ಅಂತೀರಿ ಹಂಗೆ, ನಿಮ್ಮ ಮೇಲೆ ಡಿಪೆಂಡ್.
ಸರ್, ಮೊದಲು ನಾ ಈಗ ಅವ್ರು GST minus ಮಾಡಿಕೊಂಡು ಅಮೌಂಟ್ ಹೇಳ್ರಿ ನೀವು.
ನಮ್ಮ GST minus ಮಾಡಿ ನಿಮ್ಗೆ ಎಷ್ಟು ಕೊಡ್ಬೇಕು ಸರ್ ನೋಡಿರಿ. GST estimate ಅದು ಒಂದು
430107ಕೆ ಮಾಡೀನಿ ಎಲ್ಲನ. ಇಸ್ಮಾಯಿಲ್
4,30,107 ನನಗೆ ಜಮಾ ಆಗ್ಯದ.
ಹಾಂ ರೀ.
ನಿಮ್ಗೆ ಡೀಟೇಲ್ ಕೊಡ್ತೀನಿ ನಾ ಬರದೆ.
ಇಸ್ಮಾಯಿಲ್.
ಇದು ಏನೋ ಬ್ಯಾಂಕ್ ಅದ, ಸ್ಟೇಟ್ಮೆಂಟ್ ಹಾಕ್ತೀನಿ ನಿಮ್ಗೆ.
ಓಕೆ ಓಕೆ, ಹಾಂ ರೀ. ಹಾಂ ಹಾಂ, ಓಕೆ ಓಕೆ.
ಈಗ ಓಪನ್ ಆಗಲಾಗ್ಯದ. ಅದ್ರಾಗ 51,000 ಒಂದು ಎಸ್ಟಿಮೇಟ್ ಎಷ್ಟು ಅದ ಸರ್ ನಂದು?
ಹ್ಞೂ
ಎಸ್ಟಿಮೇಟ್ ಎಷ್ಟು ಅದ ರೀ? ಎಸ್ಟಿಮೇಟ್ ರೀ, ಅಗ್ರಿಮೆಂಟ್ ಮಾಡೋದು, ಅಗ್ರಿಮೆಂಟ್.
ಹಾಂ,
ಅದು ಟೋಟಲ್ ಹಿಡಿದು ನಾನು ಹೇಳ್ರಿ ಸರ್, ನಾನು ನಿಮ್ಗೆ ಕೊಡ್ತೀನಿ ಅಮೌಂಟ. ಹಾಂ
ಇಲ್ಲ ನೀವು ನಾವೊಂದು ನಿಮ್ಗೆ ಅರ್ಧ ತಾಸ್ನಾಗ ಫೋನ್ ಮಾಡ್ತೀನಿ ರೀ, ಒಂದು ಸ್ವಲ್ಪ ಬಿಜಿ ಇದ್ದೀನಿ, ಅರ್ಧ ತಾಸ್ನಾಗ ಫೋನ್ ಮಾಡ್ತೀನಿ. ಏ ಇಲ್ಲ ಇಲ್ಲ, ಅರ್ಧ ತಾಸ್ದಾಗ ಸ್ವಲ್ಪ ತಾಡ್ರಿ ನೀವು, 10 ನಿಮಿಷದಾಗ ನಾ ಮಾತಾಡ್ತೀನಿ ನಿಮಗೆ. ನಿಮ್ಗೆ ಏನು ಬೇಕು?
ಸರ್, ಇದು ಅಗ್ರಿಮೆಂಟ್ದು ನಂದು ಎಷ್ಟು ಆಗ್ತದೆ ನೋಡಿರಿ. 3.5, 2.5, 5, 4, 6, 6,800 ಆಗ್ತದೆ.
7,000. ಹ್ಞೂ, ಅದೇ ರೀ 1400 ಹಿಡಿದೀನಿ, 7,400ದಾಗ.
6,800 ಆಗ್ತದೆ. ನಿಮ್ದು 1400. ಹಾಂ.
ಹಾಂ, 6.